ನೋಡಿ, ಇಷ್ಟು ರುಚಿಯಾದ ಮತ್ತು ಪ್ರೋಟೀನ್ ಇರುವ ಎಗ್ ಸಾಂಬಾರನ್ನ ಹೇಗೆ ಮಾಡೋದು ಅಂದ್ಬಿಟ್ಟು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ಸಾಂಬಾರು ಅನ್ನದ ಜೊತೆಗಾದರೂ ಸರಿ, ಮುದ್ದೆ ಜೊತೆಗಾದರೂ ಸರಿ, ಇಡ್ಲಿ ದೋಸೆ ಯಾವುದಕ್ಕಾದ್ರೂ ಕೂಡ ಇದು ಒಳ್ಳೆ ಕಾಂಬಿನೇಷನ್ನು. ಮತ್ತು ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ನೋಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಮತ್ತು ಲೇಟಾಗಿ ಮಾಡೋದು, ವೀಡಿಯೋನ ಶುರು ಮಾಡ್ಕೊಂಬಿಡೋಣ. Welcome to Chandu Aduge. First ಬಂದು ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಮತ್ತು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಅದು ಆಯಿಲ್ ಸ್ವಲ್ಪ ಬಿಸಿಯಾಗಿದೆ. ಈಗ ಸ್ವಲ್ಪ ಮೆಣಸು ಒಂದು ನಾಲ್ಕು, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಎರಡು ಲವಂಗ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ದಪ್ಪಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಟೊಮೊಟೊ, ಸಣ್ಣದು ಎರಡು ಹುಳಿ ಟೊಮೊಟೊ ಬರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ನೋಡಿ, ಒಂದು ಅರ್ಧ ಹೋಳಲ್ಲಿ ಅರ್ಧ ತೊಗೊಂಡಿದ್ದೀನಿ, ಹೋಳಲ್ಲಿ ಅರ್ಧ ತೊಗೊಂಡಿದ್ದೀನಿ ಅದು ತೆಂಗಿನಕಾಯಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲದನ್ನು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನನ್ನ ಹತ್ರ ಇತ್ತಲ್ಲ, ಅದನ್ನೇ ಹಾಕ್ಕೊಂಡಿದ್ದೀನಿ ಒನ್ ಟೇಬಲ್ ಸ್ಪೂನು. ನೀವು ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದೆ. ಮತ್ತು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕೋಬೇಕು, ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನ ಸೇರಿಸ್ಕೊಳ್ಳಿ. ಇದೆಲ್ಲದನ್ನು ಕೂಡ ನಾನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು, ಖಾರದ ಪುಡಿ ನೋಡಿ ಇಷ್ಟು ಸ್ವಲ್ಪ ಒಂದೊಂದು ಚಿಟಿಕೆಯಷ್ಟು ಚಿಲ್ಲಿ ಪೌಡರು ಮತ್ತು ಅರ್ಶಿನದ ಪುಡಿನ ಅದಕ್ಕೆ ಸೇರಿಸ್ಕೋಬೇಕು. ಇದೆಲ್ಲದನ್ನು ಕೂಡ ಖಾರ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಫ್ರೈ ಮಾಡ್ಕೊಡ್ತೀನಿ, ಯಾಕಂದರೆ ಹಸಿದೇ ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಸ್ವಲ್ಪ ಒಗ್ರೊಗ್ರ ಹಂಗೆ ಅನಿಸುತ್ತೆ. ನೀವು ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಗ್ರೈಂಡ್ ಮಾಡಿಕೊಂಡು ಸಾಂಬಾರು ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಸಿದೇ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಮೊಟ್ಟೆ ಸಾಂಬಾರನ್ನ ಅದು ಟೇಸ್ಟ್ ಡಬಲ್ ಆಗುತ್ತೆ. ನಾನು ಅದಕ್ಕೋಸ್ಕರ ಈವೆನಲ್ಲಿ ಮಾಡ್ತಿದ್ದೀನಿ. ನಾನು ಯಾವಾಗೂ ಇದೇ ಥರ ಮಾಡೋದು. ನೋಡಿ, ಸ್ವಲ್ಪ ಫ್ರೈ ಆದರೆ ಸಾಕು, ಫುಲ್ಲು ನೋಡಿ ಈ ಥರ ನೋಡಿ ಇಷ್ಟು ಫ್ರೈ ಆಗಿದೆ ಅಲ್ವ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಸ್ವಲ್ಪ ಆರಿದ್ಮೇಲೆ ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸಾಂಬಾರು ಪೌಡರು ಒಂದು ಮೂರು table spoon sambar powder add ಮಾಡ್ಕೊಂಡಿದ್ದೀನಿ. ನೀವಿಲ್ಲ ಹೋಮ್ ಮೇಡ್ ನಮ್ಮ ಮನೇಲಿತ್ತು, ನೀವಿಲ್ಲ ಅಂಗಡಿಯಾದರೂ ಪರವಾಗಿಲ್ಲ, ಇಲ್ಲಾಂದರೆ ಬ್ಯಾಚುಲರ್ಗಳಾದರೆ ಅದನ್ನೇ ಆ್ಯಡ್ ಮಾಡ್ಕೊಳ್ಳಿ ಸಾಂಬಾರು ಪೌಡರ ಒಂದು ಮೂರು ಟೇಬಲ್ ಸ್ಪೂನು. ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಈಗ ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಂದೇ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋ ಅರ್ಧ ಈರುಳ್ಳಿನ ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಅದು ರೋಸ್ಟ್ ಆಗಬೇಕು, ಮೀಡಿಯಮ್ ರೋಸ್ಟ್ ಆದರೆ ಸಾಕು. ಈಗ ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ನೋಡಿ, ಈ ಥರ ರುಬ್ಬಿಟ್ಕೋಬೇಕು ನೀವು, ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಅದನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ ಒಗ್ಗರಣೆಗೆ.
ಅದು ಆಲ್ರೆಡಿ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ವ ಮಸಾಲೆ ಎಲ್ಲ, ಜಾಸ್ತಿ ಏನು ಬಾಡಿಸೋದೇನು ಬೇಕಾಗಿರೋದಿಲ್ಲ. ಏಕೆಂದರೆ ನೀವು ಹಸಿದೆ ಹಾಕ್ಕೊಂಡಿದ್ರೆ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಬೇಕು. ಇದು ಸ್ವಲ್ಪ ನಾವು ಎಲ್ಲ ರೋಸ್ಟ್ ಮಾಡಿ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಖಾರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂದು ನಾಲ್ಕೈದರಿಂದ ಐದು ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಸ್ವಲ್ಪ ಅದನ್ನು ಬಾಡಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕು ನೀರು ನೋಡಿಕೊಂಡು ಆಮೇಲೆ ಹಾಕ್ಕೊಂಡ್ರಾಯ್ತು. ನೋಡಿ ಈಗ ಸ್ವಲ್ಪ ಈ ಥರ ಕುದೀತಿದೆ ಅಲ್ವಾ, ಈಗ ಕುದಿಬೇಕಾದ್ರೆ ನಾವು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಜಾಸ್ತಿ ಏನು ಕುದಿಸೋದು ಬೇಡ. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಈಗ ಬಂದು ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಆ ಜಾರಲ್ಲೇ ಬಂದು ನಾನು ಒಂದು ಅರ್ಧ ಜಾರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀವು ಗೊತ್ತಾಗಲ್ಲ ಅಂದರೆ ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸ್ ಹಾಕ್ಕೊಂಡ್ರೆ ಆಯಿತು. ತೀರಾ ತೆಳ್ಳಗೂ ಆಗಬಾರ್ದು, ತೀರಾ ಗಟ್ಟಿಗೂ ಆಗಬಾರ್ದು. ಆ ಥರ ನೋ ನೀರನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ದಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆ ಇರಬೇಕು ಸಾಂಬಾರು. ನೋಡಿ ಈ ಥರ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಚ ಕುದಿ ಬರೋವರೆಗೂ ಬೇಯಿಸ್ಕೋಬೇಕದು. ಈಗ ನೊರೆ ನೊರೆ ಥರ ಇರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ನೀವು ಬೇಯಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ನೋಡಿ ಈಗ ನೊರೆ ನೊರೆ ಥರ ಬರ್ತಿರುತ್ತಲ್ಲ, ಅದೆಲ್ಲ ಹೋಗಿದೆ ಅಂದರೆ ನಿಮಗೆ ಅದು ಸಾಂಬಾರು ರೆಡಿಯಾಗಿದೆ ಅಂತ. ನೋಡಿ ಇವಾಗ ಅದೆಲ್ಲ ನೊರೆ ನೊರೆ ಥರ ಬರ್ತಿತ್ತಲ್ಲ, ಅದೆಲ್ಲ ಹೋಗಿದೆ. ನೋಡಿ ಈ ಥರ ಇಷ್ಟು ತೆಳು ಆದರೆ ಸಾಕು ನಿಮಗೆ ಸಾಂಬಾರು. ತೀರಾ ತೆಳುನೂ ಬೇಡ, ತೀರಾ ಗಟ್ಟಿನೂ ಮಾಡ್ಕೋಬೇಡಿ. ನೋಡ್ಕೊಳ್ಳಿ ಈಗ ಆಯಿಲೆಲ್ಲ ಮೇಲೆ ಬರ್ತಾ ಇದೆ ಅಲ್ವಾ, ಈಗ ಬೆಂದಿದೆ ಸಾಂಬಾರು. ನೆಕ್ಸ್ಟು ನಾವು ಇದಕ್ಕೆ ಮೊಟ್ಟೆ ಒಡೆದು ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೋಬೇಕು. ಒಂದೊಂದೇ ಈ ಥರ ನೋಡಿ ಒಂದೊಂದೇ ಸೇರಿಸ್ಕೊಳ್ಳಿ. ಬಟ್ಲಲ್ಲೆಲ್ಲ ಒಡೆದು ಇಟ್ಕೊಂಬಿಟ್ಟಿರಿ. ಒಟ್ಟಿಗೆ ಎಲ್ಲನೂ ಒಂದೇ ಮೊಟ್ಟೆನ ಒಂದೇ ಸಲ ಹಾಕ್ಬಿಡ್ಬೇಡಿ, ಆಗ ಎಲ್ಲ ಒಂದೇ ಕಡೆ ಹೋಗಿ ಚೆನ್ನಾಗಿ ಬರೋದಿಲ್ಲ. ನೀವೊಂದು ನಾಲ್ಕೈದು ಬಟ್ಲಲ್ಲಿ ಒಡೆದಿಟ್ಕೊಂಡಿರ್ತೀರಲ್ವ, ಅದನ್ನ ಈಗ ಒಂದೊಂದೇ ಸ್ವಲ್ಪ ಸ್ವಲ್ಪ ದೂರ ಹಾಕ್ಕೊಳ್ಳಿ. ಹಾಕಿದ್ರ ಮೇಲೆ ಮೊಟ್ಟೆ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ದೂರ ದೂರ ಹಾಕ್ಕೊಳ್ಳಿ. ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನೀವು ಹಾಕೋಬೇಕು ಈ ಥರ. ಆ ಥರ ಆಗಿದ್ದರೆ ಅದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮೊಟ್ಟೆ. ನೀವು ಒಂದೇ ಕಡೆ ಹಾಕ್ಬಿಟ್ರೆ ಅದು ಸಾಂಬಾರು ಚೆನ್ನಾಗಿ ಬರೋಲ್ಲ ನಿಮಗೆ. ನೋಡಿ ಈ ಥರ ಹಾಕಿದ್ದೀನಲ್ವ, ಈಗ ಅದನ್ನು ಲಿಟ್ನ ತಿರುಗ್ಸೋಕೆ ಹೋಗ್ಬಾರ್ದು. ನೀವು ಲಿಟ್ನ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ನೀವು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೋಡಬೇಕು. ಈ ಥರ ಕುದಿ ಬರ್ತಿರುತ್ತಲ್ವ, ಆವಾಗ ಸ್ವಲ್ಪ ಒಂದು ಕಡೆ ಸ್ವಲ್ಪ ಎತ್ಬಿಟ್ಟು ನೋಡಿ ಈ ಥರ. ಆವಾಗ ಗೊತ್ತಾಗುತ್ತೆ ನಿಮ್ಗೆ ಬೆಂದಿದೆಯೋ ಇಲ್ವೋ ಅಂತ. ನೋಡಿ ಈ ಥರ ನಾವೆಲ್ಲ ಹಾಕಿರ್ತೀವೋ ಅದೇ ಥರ ಮೊಟ್ಟೆ ಅಲ್ಲೇ ಬೆಂದ್ಕ ಬೆಂದಿರುತ್ತೆ, ಈ ಥರ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಓ ಸಾಂಬಾರು ಆಗಿದೆ ಅಂತ. ಮಧ್ಯೆ ಮಧ್ಯೆ ತಿರ್ಗ್ಸೋಕ್ಕೆಲ್ಲ ಹೋಗಬಾರ್ದು. ಒಂದು ಹತ್ತು ನಿಮಿಷ ನೀವು ಹಂಗೆ ಬಿಟ್ಬಿಡಿ, ಲಿಟ್ನ ಕ್ಲೋಸ್ ಮಾಡಿ. ಅವಾಗ ಈ ಥರ ಪರ್ಫೆಕ್ಟಾಗಿ ನಿಮಗೆ ಅದು ಮೊಟ್ಟೆ ಸಾಂಬಾರು ಎಲ್ಲ ರೆಡಿಯಾಗಿರುತ್ತೆ. ನೋಡಿ ಒಂದು ಕದ್ ಕದ್ರೋಗಿಲ್ಲ, ನೀಟಾಗಿ ಈ ಥರ ಪರ್ಫೆಕ್ಟಾಗಿ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ಮಟನ್ ಸಾಂಬಾರು ಚಿಕನ್ ಸಾಂಬಾರಿಗಿಂತ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಟೈಮ್ ಟ್ರೈ ಮಾಡಿ.
ಮತ್ತು ಎಲ್ಲರೂ ಮನೇಲಿ ಕೂಡ ಈ ಥರ ಮೊಟ್ಟೆ ಸಾಂಬಾರು ನೀವೇನಾದರೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮುದ್ದೆ ಜೊತೆಗೆ ಈ ಚಳಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಮತ್ತು ಅದು ಸ್ವಲ್ಪ ಕುದಿಸ್ಕೊಳ್ಳಿ, ಅದು ಬೆಂದ ಇದೆ ಅಂತ ನೀವು ತೆಗ್ದು ನೋಡಿದ್ರಲ್ವ, ಅದಾದಮೇಲೆ ಸ್ವಲ್ಪ ಕುದಿ ಬರೋವರೆಗೂ ಒಂದು ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ಆಯಿತು. ಆಗ ಮೊಟ್ಟೆ ಎಲ್ಲ ಸ್ವಲ್ಪ ಬೆ ಇನ್ನೂ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಇವಾಗ ಮೊಟ್ಟೆ ಎಲ್ಲ ಬೆಂದಿದೆ ಅಷ್ಟೇ. ಇವಾಗ ಮೊಟ್ಟೆ ಸಾಂಬಾರು ಒಂದು ಅರ್ಧ ಗಂಟೆಲಿ ಈ ಥರ ದಿಢೀರಂತ ನೀವು ಮಾಡ್ಕೊಂಬಿಡ್ಬೋದು. ಮತ್ತು ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ Chandu Adugeನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.